Hi, welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Very very good morning. ಇವತ್ತು ಸಂಡೇ. ಸಂಡೇ ಏನಿರುತ್ತೆ? ನಾನ್ ವೆಜ್ ಇರುತ್ತೆ. ನಾನ್ ವೆಜ್ ಮಾಡೋ ಪ್ಲ್ಯಾನಲ್ಲಿ ಇದ್ದೀನಿ. ಬೆಳಿಗ್ಗೆನೆ ಕಿಶೋರ್ನ ಬೆಳಿಗ್ಗೆನೆ ಎದ್ಬಿಟ್ಟು ಕಳಿಸಿದ್ದೀನಿ. ಅವರು ಮಕ್ಕಳು ಮಲಗಿರ್ಬೇಕಾದ್ರೆ ತಂದು ಕೊಟ್ಬಿಡು, ನಾನು ಅಡುಗೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅವ್ರನ್ನ ನೋಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಸಿದ್ದು ಕೂಡ ಮಲಗಿದ್ದಾನೆ. ಇವಾಗ ಒಂದು ದಸರಾ ಹಾಲಿಡೇಸ್ ಅಲ್ವಾ, ಇನ್ನೊಂದು ವೀಕ್ ಇದೆ, ಆಮೇಲೆ ಮತ್ತೆ ಸ್ಕೂಲ್ ರೀಓಪನಿಂಗ್ ಆಗುತ್ತೆ. ಮತ್ತೆ ಅವನ್ನ ಕರ್ಕೊಂಡು ಹೋಗು ಬಾ, ಕರ್ಕೊಂಡು ಬಾ, ಈ ಟ್ಯೂಷನ್ಗೆ ಬಾ, ಹೋಗು ಅನ್ನೋ ಕೆಲಸದ್ರ ಮೇಲೆ ಅರ್ಧ ಆಗೋಗಿರುತ್ತೆ. ಸದ್ಯಕ್ಕೆ ಇವಾಗ ಅವನು ರೆಸ್ಟು, ನಾನು ರೆಸ್ಟಲ್ಲಿ ಇದ್ದೀನಿ. ಆಮೇಲೆ ನಿಮ್ದು ಹೆಂಗೆ ನಡೀತಾ ಇದೆ ದಸರಾ ಹಾಲಿಡೇಸ್ ಎಲ್ಲ? ಚೆನ್ನಾಗಿ ನಡೀತಾ ಇದೆ ಅಂದ್ಕೊಂಡಿದ್ದೀನಿ. ಇವತ್ತು ನಾನ್ ವೆಜ್ ಮಾಡ್ತಾ ಇದ್ದೀನಲ್ವ, ನನ್ನ ವ್ಲಾಗ್ನ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಬೆಳಿಗ್ಗೆಯಿಂದನೇ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು. ನನ್ನ ಜೊತೆ ನನ್ನ ಡೇನ ನೀವು ನೋಡೋರಂತೆ. ಆಲ್ರೆಡಿ ಚಿಕ್ಕ ಒಂದು ಕಾಲ್ ಚೈನ್ ಸೌಂಡ್ ಕೇಳಿಸ್ತಾ ಇದೆ, ಅವ್ನು ಎದ್ನು ಅನಿಸುತ್ತೆ. ಒಂದು ನಿಮಿಷಕ್ಕೂ ನಾನು ಹಿಂಗೆ ಹೋಗಿ ಹಿಂಗೆ ಬರೋ ಅಷ್ಟೊತ್ತಿಗೆ ಎದ್ಬಿಟ್ಟಿರ್ತಾನೆ. ನಾನು ಅವ್ನು ಮಲಗಿರ್ಬೇಕಾದ್ರೆ ಕೆಲಸ ಮುಗಿಸ್ಕೊಂಬಿಡೋಣ ಅನ್ಕೊತಾ ಇದ್ದೀನಿ. ಅವ್ನು ನೋಡಿದ್ರೆ ಎದ್ದಿರೋ ಥರ ಕಾಣಿಸ್ತಾ ಇದೆ. ನೋಡೋಣ, ಇವಾಗ ಹೋಗ್ಬಿಟ್ಟು ರೂಮಲ್ಲಿ ಚೆಕ್ ಮಾಡ್ತೀನಿ. ಇವತ್ತು ನನ್ನ ವ್ಲಾಗ್ನ ನೀವು ನೋಡೋರಂತೆ ನನ್ನ ಜೊತೆ ಬನ್ನಿ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಬನ್ನಿ ನನ್ನ ಜೊತೆ ನನ್ನ ಡೇನ ನೀವು ನೋಡೋರಂತೆ.
ಇವಾಗ ಪನ್ನೀರ್ ಬುರ್ಜಿ ಮಾಡ್ಕೊಳ್ಳೋಣ ಅಂತ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅದು ಚೆನ್ನಾಗಿ ಕಾಯಲಿ. ಅದು ಕಾದ ನಂತರ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ಬೇಕಂದರೆ ನೀವು ಈ ಟೈಮಲ್ಲಿ ಸಾಸಿವೆ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಸಾಸಿವೆ ಹಾಕ್ತಾಯಿಲ್ಲ, ಬರೀ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಒಂದು ದೊಡ್ಡ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನಿಮಗೆ ಬೇಕಂತಂದರೆ ತುರಿದು ಕೂಡ ಹಾಕ್ಬೋದು, ಇಲ್ಲ ಚಾಪರಲ್ಲಿ ಇನ್ನೂ ಸಣ್ಣದಾಗಿ ಕಟ್ ಮಾಡ್ಬೋದು. ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಫ್ರೈ ಆಗೋದು ಬೇಕಾಗಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕಾಗುತ್ತೆ, ಟ್ರಾನ್ಸ್ಪರೆಂಟ್ ಕಲರ್ ಥರ ಬಂದರೆ. ಇವಾಗ ಒಂದು ಟೊಮೆಟೊ ಕೂಡ ಹಚ್ಚಿ ಹಾಕ್ಕೊಳ್ಳೋಣ. ಒಂದು ಸ್ಮಾಲ್ ಟೊಮೆಟೊ ಆದರೆ ಸಾಕಾಗುತ್ತೆ ಇದಕ್ಕೆ. ತುಂಬ ಹುಳಿ ಆದರೆ ಚೆನ್ನಾಗಿರಲ್ಲ. ಅದಕ್ಕೆ ನೀವು ಬೇಕಾದ್ರೆ ಟೊಮೆಟೊ ಕೂಡ ರುಬ್ಬಿ ಹಾಕ್ಕೋಬೋದು. ನಾನು ರುಬ್ಬಿ ಏನು ಹಾಕ್ಕೊತಾ ಇಲ್ಲ, ಕಟ್ ಮಾಡಿನೇ ಹಾಕೋತಾ ಇದ್ದೀನಿ. ನಾರ್ಮಲಾಗಿ ಎಲ್ಲ ಫ್ರೈ ಆದರೆ ಬುರ್ಜಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದಕ್ಕೆ ಸ್ವಲ್ಪ ಮೇಲೆ ಉಪ್ಪು ಹಾಕ್ಕೊಂಡ್ರೆ ಇನ್ನೂ ಬೇಗ ನಿಮಗೆ ಟೊಮೆಟೊ ಸಾಫ್ಟ್ ಆಗುತ್ತೆ. ನಾನಿವತ್ತು ಉಪ್ಪು ಹಾಕ್ಕೊಂಡಿಲ್ಲ ತಕ್ಷಣಕ್ಕೆ, ಫಸ್ಟ್ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಉಪ್ಪು ಹಾಕ್ಕೊತೀನಿ. ಇಲ್ಲಾಂದರೆ ಮೊದಲೆಲ್ಲ ಹಾಗೆ ಮಾಡಿಬಿಡುವೆ. ಇವಾಗ ಒಂದು ಕಾಲು ಸ್ಪೂನ್ ಉಪ್ಪು, ಕಾಲು ಸ್ಪೂನು ಅಷ್ಟು ಧನಿಯಾ ಪುಡಿ, ಕಾಲು ಸ್ಪೂನ್ ಜೀರಿಗೆ ಪುಡಿ, ಕಾಲು ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಇಷ್ಟೇ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಲ್ಲ, ತುಂಬ ಖಾರ ಆಗೋಗುತ್ತೆ ದೋಸೆ ಅಲ್ವಾ. ಸ್ವಲ್ಪ ಕಾಲು ಸ್ಪೂನಷ್ಟು ಅರಿಶಿನ, ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಿಮ್ಮಲ್ಲಿ ಇಟ್ಕೊಳ್ಳಿ, ತುಂಬ ಹೈ ಫ್ಲೇಮ್ ಆದರೆ ಸೀದೋಗ್ಬಿಡುತ್ತೆ. ಪೌಡ್ರ್ ಅಲ್ವಾ ಹಾಕಿರೋದೆಲ್ಲ ಮಸಾಲಗಳು, ಅದಕ್ಕೆ ಸೀದೋಗ್ಬಿಡುತ್ತೆ. ಚೆನ್ನಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕಾದ್ರೆ ಒಂದು ಕಪ್ಪು ಪನ್ನೀರನ್ನ ತುರಿದು ಎತ್ತಿಕೊಂಡಿರಿ.
ನಾನು ಸ್ವಲ್ಪ ದಪ್ಪ ದಪ್ಪ ಗ್ರೇಟರಲ್ಲಿ ತುರ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಇನ್ನೂ ಚಿಕ್ಕದಾಗೂ ಇಲ್ಲ ಪೀಸಸ್ ಆಗಿ ಕಟ್ ಕೂಡ ಮಾಡ್ಕೋಬೋದು. ನಾನು ಸ್ವಲ್ಪ ತುರ್ಕೊಂಡ್ರೆ ಬುರ್ಜಿ ಥರ ಬರುತ್ತೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು ನಾನು ತುರ್ಕೊಂಡಿದ್ದೀನಿ. ಒಂದು ಕಪ್ ಫುಲ್ ಆದರೆ ಇದರಲ್ಲಿ ಒಂದು ಐದು ದೋಸೆ ಆರಾಮಾಗಿ ಬರುತ್ತೆ. ಒಂದು ಕಡೆ ಚಿಕ್ಕ ಚಿಕ್ಕ ಸ್ಮಾಲ್ ದೋಸೆಗೆ ಫಿಲ್ಲಿಂಗ್ ಆದರೆ, ದೊಡ್ಡ ದೋಸೆ ಆದರೆ ಒಂದು ಮೂರು ದೋಸೆಗೆ ಫಿಲ್ಲಿಂಗ್ ಬರುತ್ತೆ. ಇವಾಗ ಅವನೊಬ್ಬನಿಗೇನೆ ಮಾಡ್ತಾ ಇರೋದು, ಅವನು ಪನ್ನೀರ್ ದೋಸೆ ಬೇಕು ಅಂತ ಕೇಳ್ತಾ ಇದ್ನು ಅಂತ ಹೇಳ್ಬಿಟ್ಟು ಅವನಿಗೋಸ್ಕರನೇ ಮಾಡ್ತಾಯಿದ್ದೀನಿ. ನನಗೆ ಕಿಶೋರ್ಗೆ ಸ್ಮೂದಿ ಏನಾದರೂ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಇವರು ಪರವಾಗಿಲ್ಲ ಮಾಡಿಕೊಡು ಅವನಿಗೆ ಅಂತ ಹೇಳಿದ್ರು. ಫಸ್ಟ್ ಅವನಿಗೆ ಮಾಡಿ ಕೊಟ್ಬಿಟ್ಟು ಆಮೇಲೆ ನಾವು ಕುಡಿಯೋಣ ಅಂತ ಹೇಳಿದ್ರು. ಸ್ವಲ್ಪ ಫ್ರೈ ಚೆನ್ನಾಗಿ ಮಾಡ್ಕೊಳ್ಳಿ, ಯಾವುದನ್ನೂ ಹೈ ಫ್ಲೇಮ್ ಇಟ್ಕೊಳ್ಳೋಕೆ ಹೋಗಬೇಡ್ರಿ. ಸ್ವಲ್ಪ ಕಮ್ಮಿ ಉರಿ ಇಟ್ಕೊಂಡೇ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ನಾನು ಇದಕ್ಕೇನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇಲ್ಲ, ಯಾಕಂದರೆ ಆಲ್ರೆಡಿ ನಾವು ಚಿಲ್ಲಿ ಹಾಕೊಂಡ್ರೆ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿರೋದ್ರಿಂದ ಹಸಿಮೆಣ್ಸಿನ್ಕಾಯಿ ಬೇಡ. ಮಕ್ಳಿಗೆ ಮಾಡಿಕೊಡ್ಬೇಕಾದ್ರೆ ಬೇಡ, ದೊಡ್ಡವ್ರಿಗೆ ಮಾಡಿಕೊಡ್ಬೇಕು ಅಂದರೆ ಖಾರ ತಿಂತಾರೆ ಅಂದರೆ ನೀವು ಧಾರಾಳವಾಗಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿ ಕೊಡ್ಬೋದು. ಸಿದ್ದು ಖಾರ ಆಗುತ್ತೆ ಅಂದ್ಬಿಟ್ಟು ನಾನು ಅದೆಲ್ಲ ಹಾಕ್ತಾಯಿಲ್ಲ. ಇವಾಗ ಸ್ವಲ್ಪ ಚಟ್ನಿ ಕೂಡ ರೆಡಿ ಮಾಡ್ಕೊಂಬಿಡ್ತೀನಿ. ಇವಾಗ ಮಾಡ್ತಾ ಇರೋದು ಕಡಲೆ ಬೀಜದ ಚಟ್ನಿ. ಇದಕ್ಕೆ ಕಡಲೆ ಬೀಜನ ಸ್ವಲ್ಪ ಚೆನ್ನಾಗಿ ಹುರ್ಕೊಂಬಿಟ್ಟು ಅದಕ್ಕೆ ಸಿಪ್ಪೆ ತೆಗೆದ್ಬಿಟ್ಟು ಹಾಕೊಳ್ಳೋಣ ಒಂದು ಕಾಲು ಕಪ್ಪಷ್ಟು. ಇದಕ್ಕೆ ಸ್ವಲ್ಪ ಒಂದು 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 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿಕೊಂಡು ಹಾಕೊಳ್ಳೋಣ. ಒಂದು ನಾಲ್ಕೈದು ಹೆಸರು ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ ಫ್ಲೇವರು. ಇದಕ್ಕೊಂದು ಅರ್ಧ ಈರುಳ್ಳಿ ಹಾಕ್ಕೊಳ್ಳೋಣ. ಇದನ್ನೇನು ಫ್ರೈ ಇಲ್ಲ, ಡೈರೆಕ್ಟಾಗಿ ಹಸಿ ಈರುಳ್ಳಿನೇ ಹಾಕೋತಾ ಇದ್ದೀನಿ. ನಿಮಗೆ ಹೆಂಗೆ ಖಾರ ಬೇಕಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ಎರಡೇ ಎರಡು ಮೆಣಸಿನ್ಕಾಯಿ ಮಾತ್ರ ನಾನು ಹಾಕೋತಾ ಇದ್ದೀನಿ, ಜಾಸ್ತಿ ಹಾಕ್ಕೊಳ್ಳಲ್ಲ, ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕೋಬೋದು. ಈ ಟೈಮಲ್ಲಿ ಬೇಕಂದರೆ ನೀವು ಒಂದು ಸ್ವಲ್ಪ ಹುಣ್ಸೆಹಣ್ಣು ಕೂಡ ಆ್ಯಡ್ ಮಾಡ್ಕೋಬೋದು, ನಾನೇನು ಆ್ಯಡ್ ಮಾಡ್ಕೊಂಡಿಲ್ಲ. ಇವಾಗ ಈ ಇದಕ್ಕೆ ರುಬ್ಕೊಂಡಿದ್ದೀನಿ. ಈ ಚಟ್ನಿಗೆ ನಿಮಗೆ ಒಗ್ಗರಣೆ ಏನು ಬೇಕಾಗಿಲ್ಲ, ಇದು ಹಾಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಎಲ್ಲ ಚಟ್ನಿ ನಾನು ಕಾಯಿ ತುರಿ ಚಟ್ನಿಗಳಿಗೂ ಒಗ್ಗರಣೆ ಕೊಡ್ತೀನಿ, ಸಾಸಿವೆ ಒಗ್ಗರಣೆ ಕೊಟ್ಬಿಟ್ಟು ಎಣ್ಣೆ ಎಲ್ಲ ಹಾಕಿ ಕರಿಬೇವೆಲ್ಲ ಹಾಕಿ. ಬಟ್ ಈ ಚಟ್ನಿಗೆ ನಾನು ಒಗ್ಗರಣೆ ಕೊಡೋಲ್ಲ, ಇದು ಡೈರೆಕ್ಟಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಸಿಂಪಲ್ ಚಟ್ನಿ ಬೇಗ ಆಗುತ್ತೆ. ಇವಾಗ ದೋಸೆ ಹಿಟ್ಟು ಆಲ್ರೆಡಿ ರುಬ್ಬಿಟ್ಕೊಂಡಿದ್ದೆ ನಾನು. ದೋಸೆ ಹಿಟ್ಟು ರುಬ್ಬಿಟ್ಟಿಟ್ಕೊಂಡಿರೋದೆಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ, ನೆಕ್ಸ್ಟ್ ಸಾರಿ ತೋರಿಸ್ತೀನಿ ನಾನು ಯಾವ್ಯಾವ ಅಳತೆಗೆ ದೋಸೆ ಹಿಟ್ಟು ಹಾ ರುಬ್ಕೋತೀನಿ ಅಂತ ಹೇಳ್ಬಿಟ್ಟು. ಇವಾಗ ಇದಕ್ಕೊಂದು ಕಾಲು ಸ್ಪೂನು ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನು ಫ್ರಿಜ್ಜಲ್ಲಿ ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಡೇಸ್ಗೆ ಆಗೋಷ್ಟು ರುಬ್ಬಿ ಎತ್ತಿ ಇಟ್ಕೊಂಡ್ಬಿಡ್ತೀನಿ. ಉಪ್ಪೇನು ಹಾಕ್ಕೊಳಕ್ಕೆ ಹೋಗಲ್ಲ, ಯಾವಾಗ ನಾನು ಯೂಸ್ ಮಾಡ್ಕೊತೀನಿ ಆ ಟೈಮಲ್ಲಿ ಮಾತ್ರನೇ ನಾನು ಉಪ್ಪು ಹಾಕ್ಕೊತೀನಿ. ಇವಾಗ ಹೆಂಚಿಟ್ಕೊಳ್ಳೋಣ. ಇದು ಹೊಸ ಹೆಂಚು, ನಾನ್ ಸ್ಟಿಕ್ಕು, ದೋಸೆ ಮಾಡೋಕ್ಕೆ ಅಂತಲೇ ನಾನು ತೊಗೊಂಬಂದೆ. ಬಟ್ ಏನು ಗೊತ್ತಾ, ಈ ಹೆಂಚಲ್ಲಿ ದೋಸೆ ಚೆನ್ನಾಗೇ ಬರಲಿಲ್ಲ, ನನಗಿಷ್ಟ ಆಗಲಿಲ್ಲ. ಯಾವಾಗಲೂ ದೋಸೆಗಳೆಲ್ಲ ಹಳೆ ಹೆಂಚಲ್ಲೇ ಜಾಸ್ತಿ ಚೆನ್ನಾಗಿ ಬರೋದಲ್ವ, ಹೊಸ ಹೆಂಚಲ್ಲಿ ಅಷ್ಟು ಚೆನ್ನಾಗಿ ಬರಲಿಲ್ಲ. ಚೆನ್ನಾಗಿ ಬರಲಿಲ್ಲ ಅಂದರೆ ಏನಾಗುತ್ತೆ ಅಂತಂದರೆ ನಾನ್ ಸ್ಟಿಕ್ ಅಲ್ವಾ, ಅದು ಬೇಯ್ತಾ ಬೇಯ್ತಾನೆ ನಾವು ಎತ್ತೋಕ್ಕೂ ಮೊದಲೇ ಅದು ದೋಸೆಗೆ ಹೆಂಚಿಗೂ ಎರಡಕ್ಕೂ ಬಿಟ್ಕೊಂಬಿಡುತ್ತೆ. ಆವಾಗ ದೋಸೆ ಅದೊಂಥರ ಸೀದ ಥರ ಕ್ರಿಸ್ಪಿಯಾಗಿ ಬರೋಲ್ಲ. ನೋಡಿ, ಆಲ್ರೆಡಿ ನಾನು ದೋಸೆ ಹಾಕಿ ಸಿಮ್ಮಲ್ಲಿ ಇಟ್ಟಿದ್ದೀನಿ, ಆ ಸಿಮ್ಮಲ್ಲೇ ಅದು ಆಲ್ರೆಡಿ ಬೆಂದ್ಕೊಂಬಿಟ್ಟು ಬಿಸಿಗೆ ಬಿಟ್ಬಿಡ್ತು. ಸೊ ನನಗೆ ಅದಕ್ಕೆ ಇಷ್ಟ ಆಗಲ್ಲ. ಇವಾಗ ಸ್ವಲ್ಪ ಪನ್ನೀರ್ ಬುರ್ಜಿ ಎಲ್ಲ ಮಾಡ್ಕೊಂಡಿದ್ನಲ್ವ, ಅದೆಲ್ಲ ಸ್ಪ್ರೆಡ್ ಮಾಡಿ ಇನ್ನು ಮೂಡಿ ಮುಚ್ಚಿ ಎಷ್ಟೊತ್ತು ಬೇಯಿಸಬೇಕು ಕ್ರಿಸ್ಪಿ ಆಗೋ ತನಕ. ಅಷ್ಟೊತ್ತಿಗೆ ಆಲ್ರೆಡಿ ಅದು ಬಿಟ್ಕೊಂಡು ಹೆಂಚಿಂದ ಆಚೆಗೆ ಬರ್ತಾಯಿತ್ತು ನಾನು ಪನ್ನೀರ್ ಬುರ್ಜಿ ಸ್ಪ್ರೆಡ್ ಮಾಡಬೇಕಾದ್ರೇ. ಸೊ ನಾನೇನು ಮಾಡಿದೆ, ಓ ಇದು ಸರಿ ಹೋಗಲ್ಲ, ಇದು ಚಪಾತಿ ಗಿಪಾತಿ ಮಾಡ್ಕೊಳಕ್ಕೆ ಇಟ್ಕೊಳ್ಳೋಣ, ನಮ್ಮ ಹಳೆ ಹೆಂಚೆ ಸರಿ ಇದಕ್ಕೆ. ಅದರಲ್ಲಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಒಳ್ಳೆ ಮಸಾಲೆ ದೋಸೆ ಥರ ಬರುತ್ತೆ ಗೊತ್ತಾ, ಸಖತ್ತಾಗಿ ಬರುತ್ತೆ. ಇದರಲ್ಲಿ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಆಲ್ರೆಡಿ ಎದ್ಬಿಟ್ಟು ಬಂದ್ಬಿಟ್ಟಿತ್ತು, ಫುಲ್ ಬಿಟ್ಕೊಂಬಿಟ್ಟಿತ್ತು, ನನಗಿಷ್ಟ ಆಗಲಿಲ್ಲ. ಇದು ನೋಡಿ ನಮ್ಮ ಹಳೆ ಹೆಂಚು, ಇದು ಎಷ್ಟು ಸಿಮ್ಮಲ್ಲಿ ಬೇಯಿಸ್ತಿರೋ ಅಷ್ಟು ಕ್ರಿಸ್ಪಿಯಾಗಿ ನೀಟಾಗಿ ಕುಕ್ಕಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ದೋಸೆ ಮಾತ್ರ. ಇವಾಗ ಈ ದೋಸೆಗೂ ಆ ಚಟ್ನಿಗೂ ಹೆಂಗಿತ್ತು ಅಂದರೆ ಕಾಂಬಿನೇಷನು ಸಖತ್ತಾಗಿತ್ತು. ನಾನು ಒಂದೆರಡು ಬೈಟ್ ತಿಂದೆ, ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಒಂದು ಪರವಾಗಿಲ್ಲ ತಿನ್ನಿ ಏನಾಗಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಒಂದು ಬೈಟ್ ಟೇಸ್ಟ್ ಮಾಡಿದೆ, ಸಖತ್ತಾಗಿ ಬಂದಿತ್ತು. ನೀವು ಒಂದ್ಸರಿ ನೋಡಿ, ದೋಸೆ ಅಂದರೆ ಎಷ್ಟು ಇಷ್ಟ ಅಲ್ವಾ, ಚೆನ್ನಾಗಿತ್ತು.
ಇವಾಗ ಸಾಂಬಾರು ಮಾಡ್ಕೊಳ್ಳೋಕ್ಕೆ ಅಂತ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಇದು ಬಂದು ಪೂರಿ ಎಲ್ಲ ಕರೆದಿರ್ತೀವಲ್ಲ, ಆ ಆಯಿಲ್ ಎತ್ತಿಕ್ಕೊಂಬಿಟ್ಟಿರ್ತೀನಿ ನಾನು, ಯಾಕಂದರೆ ಚೆಲ್ಲಕ್ಕಾಗಲ್ಲ ಅಲ್ವಾ. ಇದಕ್ಕೆ ಚಕ್ಕೆ, ಲವಂಗ, ಕಲ್ಲು ಹೂವು ಮತ್ತು ಸೋಂಬು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ, ಅದು ಘಮ್ ಅನ್ನುತ್ತೆ ಮಸಾಲ ಫ್ಲೇವರು. ಇದು ಇದು ಹಾಕೋದಕ್ಕೆ ನಾವು ಗರಂ ಮಸಾಲ ಹಾಕ್ಕೊಳ್ಳಲ್ಲ. ಇದಕ್ಕೊಂದು ಎರಡು ಈರುಳ್ಳಿನ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋ ಅಷ್ಟೊತ್ತಿಗೆ ಕಣ್ಣು ಉರಿತಾ ಇರುತ್ತೆ, ಅದಕ್ಕೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಬಿಡ್ತೀನಿ. ಹೆಂಗಿದ್ರು ಮಿಕ್ಸಿಗೆ ಹಾಕ್ತೀವಲ್ವ, ಆವಾಗ ಚೆನ್ನಾಗಿ ರುಬ್ಕೊಂಬಿಡುತ್ತೆ ಅಂತ ಹೇಳ್ಬಿಟ್ಟು. ನಿಮಗೆ ಬೇಕಂದರೆ ನೀವು ಚಿಕ್ಕದಾಗಿ ಕಟ್ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಒಂದು ಟೊಮೆಟೊ ಮತ್ತು ಕೊಬ್ಬರಿ ಮತ್ತು ಚಿಲ್ಲಿ ಇಷ್ಟೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನ್ ವೆಜ್ಗೆಲ್ಲ ಜಾಸ್ತಿ ಟೊಮೆಟೊ ಹಾಕಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ನಾನು ಒಂದು ಇಲ್ಲ ಮ್ಯಾಕ್ಸಿಮಮ್ ಎರಡು, ಅದ್ರ ಮೇಲೆ ಹಾಕೋಕ್ಕೋಗಲ್ಲ, ಚೆನ್ನಾಗಿರುತ್ತೆ ಇಷ್ಟ ಆದರೆ ಅಂತ. ಒಂದು ಕಾಲು ಚಿಪ್ಪಷ್ಟು ಕೊಬ್ಬರಿ, ಒಂದು ಮೂರು ಮೂರೇ ಮೂರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದೊಂದು ಬೇಸ್ ಮಸಾಲ, ನಾನ್ ವೆಜ್ ಆಗಲಿ ವೆಜ್ ಆಗಲಿ ಇದೊಂದು ಬೇಸ್ ಮಸಾಲ ಅಂದ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕಾದ್ರೆ ಒಂದು ಟೇಬಲ್ ಫುಲ್ಲು ಧನಿಯಾ ಪುಡಿ ಮತ್ತು ಒಂದು ಟೇಬಲ್ ಫುಲ್ಲು ನಿಮಗೆ ಕಚ್ ಅಚ್ಕಾರದ ಪುಡಿ ಕೆಂಪಗೆ ಬರುತ್ತಲ್ವ, ಅದು ಹಾಕ್ಕೊಳ್ಳಿ, ಚೆನ್ನಾಗಿ ಕಲರ್ ಕೊಡುತ್ತೆ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಚೆನ್ನಾಗಿರುತ್ತೆ ಇದನ್ನು ಫ್ಲೇವರು. ಇದು ಮೂರನ್ನೂ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಆ ಪ್ಯಾನ್ ಬೇಸಿಗೆನೇ ಇದು ಫ್ರೈ ಆದರೆ ಸಾಕಾಗುತ್ತೆ. ಅದಕ್ಕೆ ಅಂತಲೇ ಹುರಿ ಇಕ್ಕೊಂಡೇನು ಫ್ರೈ ಮಾಡೋದು ಬೇಕಾಗಿಲ್ಲ, ಇಲ್ಲ ಸೀದ್ಬಿಡುತ್ತೆ ಅಂತ ನಾನು ಬೇಗ ಆಫ್ ಮಾಡ್ಕೊಂಬಿಡ್ತೀನಿ. ನಿಮಗೆ ಬೇಕಂದರೆ ಹಚ್ಚಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ ಅಂದರೆ ಚೆನ್ನಾಗಿ ಸ್ಮ್ಯಾಶ್ ಆಗೋವರೆಗೂ ಫ್ರೈ ಮಾಡ್ಕೋಬೋದು. ನನಗೆ ಇಷ್ಟು ಬಿಡಿ ಬಿಡಿಯಾಗಿ ಇಷ್ಟು ಬಂದರೆ ಸಾಕಾಗುತ್ತೆ ಮಸಾಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಬೋದಕ್ಕೆ ಅಂತ. ಇದನ್ನು ಸ್ವಲ್ಪ ಬಿಸಿ ಆರಿಸ್ಕೊಂಡು ನಾವು ರುಬ್ಕೋಬೋದು. ಒಂದು ದೊಡ್ಡ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ನೈಸಿಗೆ ಬರೋ ಥರ ರುಬ್ಕೋಬೇಕಾಗತ್ತೆ.
ನಿಮಗೆ ಬೇಕಂದರೆ ಸ್ವಲ್ಪ ತರ್ತರಿಯಾಗೂ ರುಬ್ಕೋಬೋದು. ನನಗೆ ಸಾಂಬಾರಲ್ಲೆಲ್ಲ ಹಸಿ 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 ಥರ ತರ್ತರಿ ಇದ್ದರೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಫುಲ್ ನುಣ್ಣಗೆ ರುಬ್ಕೊಂಬಿಡ್ತೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ ಫಸ್ಟೇನೆ, ಯಾಕಂದರೆ ನಾನು ಸ್ವಲ್ಪ ಬೇಗ ಬಿಸಿಲೇ ಹಾಕ್ಕೊಂಡಿರೋದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟೆ ಫಸ್ಟೇನೆ. ಯಾಕಂದರೆ ತುಂಬ ಬಿಸಿ ಆದರೆ ಡೊಮ್ ಗಿಮ್ ಅಂತ ಹೇಳ್ಗಿಳ್ಬಿಟ್ಟಿತ್ತಪ್ಪ ಮಿಕ್ಸಿ ಅಂತ ಭಯಕ್ಕೆ ಫಸ್ಟೇ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ನೀವು ಬಿಸಿ ಆರಿಸ್ಕೊಂಡು ರುಬ್ಕೊಳ್ಳಿ. ಮಸಾಲ ಬೇರೆ ಫುಲ್ ಓಪನ್ ಮಾಡಿದಾಗ ಬುಸ್ ಅಂತ ಹೊಗೆ ಬರುತ್ತಲ್ಲ, ಹಂಗೆ ಬರ್ತಾಯಿತ್ತು ನೋಡಿ ಫುಲ್ಲಾಗಿ. ಅಷ್ಟು ಬಿಸಿಲೇ ಹಾಕ್ಕೊಂಬಿಟ್ಟೆ. ಇವಾಗ ಸಾಂಬಾರು ಮಾಡ್ಕೊಳ್ಳೋಕ್ಕೆ ಅಂತ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಾದರೂ ಮಾಡ್ಕೊಬೋದು, ಪಾತ್ರೆಯಲ್ಲಾದರೂ ಮಾಡ್ಕೊಬೋದು, ನಿಮ್ಮ ಇಷ್ಟ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ. ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಜಾಸ್ತಿ ಕಮ್ಮಿ ಈರುಳ್ಳಿ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಕರಿಬೇವು ಹಾಕಿ ಚೆನ್ನಾಗಿರುತ್ತೆ. ಈ ಥರ ಒಗ್ಗರಣೆಗೆ ಕರಿಬೇವು ಹಾಕಿದ್ರೆ ನಾನ್ ವೆಜ್ಜು ಕೌಚು ವಾಸನೆ ಹೊಡಿಯಲ್ಲ, ಚೆನ್ನಾಗಿರುತ್ತೆ. ಯಾಕಂದರೆ ಆಲ್ರೆಡಿ ಒಡ್ಕೊಂಬಿಟ್ಟಿರ್ತೀವಲ್ಲ, ಲಿವರೆಲ್ಲ ಹಾಕ್ಕೊಂಡಿರ್ತೀವಲ್ವ, ಅದೊಂಥರ ಸ್ಮೆಲ್ ಇರುತ್ತೆ. ಅದಕ್ಕೋಸ್ಕರನೇ ಕರಿಬೇವು ಹಾಕಿದ್ರೆ ಆ ಸ್ಮೆಲ್ ಏನಿರಲ್ಲ, ಸಾಂಬಾರು ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಹೈ ಫ್ಲೇಮಲ್ಲಿ ಇಕ್ಕೊಂಡು ಫ್ರೈ ಮಾಡಿ. ಅದು ಚಿಟಪಟ ಅಂತ ಸೌಂಡ್ ಬಂದು ಚೆನ್ನಾಗಿ ಸ್ಮೆಲ್ ಗಮ್ ಅಂತ ಇರುತ್ತೆ. ನಾನು ಆಲ್ಮೋಸ್ಟ್ ಒನ್ ಕೆ ಜಿಯಷ್ಟು ಚಿಕನ್ ತೊಗೊತಾ ಇದ್ದೀನಿ. ನನಗೆ ಈ ಚಿಕನ್ ಲಿವರ್ ಎಲ್ಲ ತಿನ್ನೋಕ್ಕೆ ಇಷ್ಟ ಆಗಲ್ಲ. ಆ್ಯಕ್ಚುಲಿ ಸಾಂಬಾರ್ಗೆ ಹಾಕೋಕ್ಕೂ ನನಗೆ ಇಷ್ಟ ಆಗಲ್ಲ ಒಂದೊಂದು ಸಾರಿ. ಬಟ್ಟು ಅವರು ಹಾಕಿಸ್ಕೊ ಬಂದುಬಿಡ್ತಾರೆ, ಇನ್ನೇನು ಬಿಸಾಕೋದು ಅಂತ ಹೇಳ್ಬಿಟ್ಟು ನಾನು ಅದನ್ನು ಹಂಗೆ ಹಾಕ್ಕೊಂಬಿಡ್ತೀನಿ. ಯಾರ್ಯಾರಿಗೆ ಲಿವರ್ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅಲ್ಲ ಒಬ್ಬೊಬ್ಬರಿಗೆ, ನನಗೂ ಇಷ್ಟ ಆಗಲ್ಲ, ನಾನು ತಿನ್ನಲ್ಲ. ನಾನು ಮಟನ್ ಲಿವರ್ ತಿಂತೀನಿ, ಬಟ್ ಚಿಕನ್ ಲಿವರ್ ಎಲ್ಲ ತಿನ್ನೋಕ್ಕೆ ಹೋಗಲ್ಲ, ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅವ್ರು ತಿಂತಾರೆ. ಇದನ್ನು ಸ್ವಲ್ಪ ಎಣ್ಣೆ ಫುಲ್ಲು ಎಲ್ಲ ಪೀಸ್ಗಳಿಗೂ ಹಿಡಿಯೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ನಾನೇನು ಮಾಡಿದೆ ಇವತ್ತು, ಶುಂಠಿ ಬೆಳ್ಳುಳ್ಳಿ ಬಿಡಿಸೋಷ್ಟು ಟೈಮ್ ಇರಲಿಲ್ಲ ನನಗೆ. ಬಟ್ಟೆ ವಾಶ್ ಮಾಡೋದು ಸಖತ್ ಕೆಲಸ ಇತ್ತು ಮನೇಲಿ. ಅದಕ್ಕೆ ಅರ್ಜೆಂಟ್ ಅರ್ಜೆಂಟಾಗಿ ಮಾಡಬೇಕು ಅಂತ ಇವತ್ತು ರೆಡಿಮೇಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಹಾಕ್ಕೊಂಬಿಟ್ಟೆ. ಯಾಕಂದರೆ ಬೆಳ್ಳುಳ್ಳಿ ಬಿಡ್ಸೋಕ್ಕೆ ನಮ್ಗೆ ಟೈಮ್ ಬೇಕಲ್ವ. ಬೆಳ್ಳುಳ್ಳಿ ಬಿಡಿಸ್ಕೊಂಡು ಶುಂಠಿ ಎಲ್ಲ ಸಿಪ್ಪೆ ಎಲ್ಲ ನಂಗೆ ಅಷ್ಟು ಟೈಮೇ ಇರಲಿಲ್ಲ ಇವತ್ತು, ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ತಾಯಿದ್ದೆ. ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ನಿಮಗೆ ಆರಾಮಾಗಿ ಕೆಲಸ ಇದ್ದರೆ ನೀವು ಒಗ್ಗರಣೆ ಹಾಕ್ತಿರಲ್ಲ ಆ ಟೈಮಲ್ಲೇ ನೀವು ಶುಂಠಿ ಬೆಳ್ಳುಳ್ಳಿ ಹಾ ಫ್ರೈ ಮಾಡೋದಕ್ಕೆ ಹಾಕ್ಕೊಂಡು ನೀವು ಮಿಕ್ಸಿಲೇ ರುಬ್ಕೊಬೋದು. ರೆಡಿಮೇಡ್ ಜಾಸ್ತಿ ಯೂಸ್ ಮಾಡಬೇಡಿ, ಯಾವಾಗಲಾದ್ರು ಒನ್ ಟೈಮ್ ಅರ್ಜೆಂಟ್ ಇದ್ದಾಗ ಯೂಸ್ ಮಾಡ್ಕೋಬೋದು. ಇವತ್ತು ಅರ್ಜೆಂಟ್ ಇತ್ತು, ಅದಕ್ಕೆ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ರುಬ್ಕೊಂಡಿದ್ವಲ್ಲ ಮಸಾಲ, ಅದು ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ಚಿಕನ್ ಕೂಡ ಎಣ್ಣೆ ಎಣ್ಣೆ ಎಲ್ಲ ಬಿಟ್ಟು ಸ್ವಲ್ಪ ನೀರೆಲ್ಲ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಅದು ನೀರು ಬಿಡೋಕ್ಕೆ ಸ್ಟಾರ್ಟ್ ಆದಾಗ ನೀವು ಮಸಾಲ ರುಬ್ಕೊಂಡಿರ್ತೀರಲ್ವ ಎಲ್ಲನೂ, ಅದನ್ನು ಹಾಕ್ಕೊಂಡು ಒಂದು ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ. ಇವತ್ತು ಸ್ವಲ್ಪ ನೋಡಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಎರಡು ಮೂರು ದಿವಸದಿಂದ ಉಪ್ಪು ತಡೀತಾನೆ ಇರಲಿಲ್ಲ, ಕೈ ಜಾಸ್ತಿ ಜಾಸ್ತಿ ಆಗ್ತಾಯಿದ್ದೆ. ಅದಕ್ಕೆ ಇವತ್ತು ನೋಡಿ ಫಸ್ಟು ಹಾಕೊಂಬಿಟ್ಟು ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು, ನಿಮಗೆ ಸಾರು ಎಷ್ಟು ಬೇಕಾಗುತ್ತೋ ಮುದ್ದೆಗೆ ಅನ್ನಕ್ಕೆ ಅನ್ನೋ ಥರ, ಗ್ರೇವಿಗೆ ಚಪಾತಿಗೆ ಅನ್ನೋ ಥರ ನಿಮ್ಗೆ ಎಷ್ಟು ಬೇಕಾಗುತ್ತೋ ನೀವು ಅಷ್ಟು ಗಟ್ಟಿ ಮಾಡ್ಕೊಬೋದು, ಇಲ್ಲ ತೆಳ್ಳಗೆ ಮಾಡ್ಕೊಬೋದು ಸಾರನ್ನ. ನಾನು ಸ್ವಲ್ಪ ಅನ್ನಕ್ಕೆ ಮುದ್ದೆಗೆ ಆ ಥರ ಮಾಡ್ಕೋತಾ ಇದ್ದೀನಿ. ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕುದಿಯೋಕ್ಕೆ ಬಿಡಿ, ಆ ಹಸಿ ಸ್ಮೆಲ್ ಹೋಗಲಿ ಅಂತ ಹೇಳ್ಬಿಟ್ಟು. ಈ ಕುದಿಯೋ ಟೈಮಿಗೆ ನೀವು ಆಲ್ರೆಡಿ ಉಪ್ಪು ಹಾಕೊಂಬಿಟ್ಟಿರ್ತೀರ, ಎಲ್ಲ ಹಾಕೊಂಡಿರೋದಕ್ಕೆ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಕುದೀತಾ ಹಿಂಗೆ ಓಪನಾಗಿ ಬೇಯಿಸ್ಕೊಂಬಿಡ್ಬೋದು, ಇನ್ನೊಂದು ಹತ್ತು ನಿಮಿಷ ಬಿಟ್ಟರೆ ಬೆಂದೋಗ್ಬಿಡುತ್ತೆ. ನಾನೇನು ಮಾಡ್ತೀನಿ, ಸ್ವಲ್ಪ ತಿಕ್ನೆಸ್ ಬರಲಿ ಅಂತ ಹೇಳ್ಬಿಟ್ಟು ಸಿಮ್ಮಲ್ಲಿ ಇಟ್ಬಿಡ್ತೀನಿ. ಸಿಮ್ಮಲ್ಲಿ ಇಟ್ಬಿಟ್ಟು ಅವರೆಕಾಳು ಇತ್ತಲ್ವ, ಹಿತ್ಕವರೆಕಾಳು ಅದೊಂದು ಜಾಸ್ತಿ ತೊಗೊಂಬಂದಿದ್ರು ಅಂತ ಹೇಳಿದ್ನಲ್ವ ಮೊನ್ನೆನೇ, ಅದು ಹಾಗೆ ಇತ್ತು. ಸರಿ ಅದನ್ನು ಹಾಕ್ಬಿಟ್ಟು ಮಾಡಿಬಿಡೋಣ. ಯಾವಾಗಲೂ ಮಟನ್ ಮಾಡ್ತಾಯಿದ್ವಿ, ಚಿಕನ್ಗೆ ಯಾವಾಗಲೂ ಟ್ರೈ ಮಾಡಿರಲಿಲ್ಲ. ಸರಿ ಚಿಕನ್ಗೆ ಟ್ರೈ ಮಾಡೋಣ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಸೊ ಮುಚ್ಚಿ ಬೇಯಿಸ್ಬಿಡೋಣ, ಸಿಮ್ಮಲ್ಲಿಟ್ಟು ಒಂದೇ ಒಂದು ವಿಷಿಲು ಇನ್ನೂ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಕೊಂಡು ಕುದಿಯೋಕ್ಕೆ ಬಿಟ್ಟಿದ್ದೆ. ಚೆನ್ನಾಗಿ ಕುದಿಯೋ ಟೈಮಲ್ಲಿ ನೀವೇನು ಮಾಡಿ ಅಂತಂದರೆ ಒಂದು ಎರಡು ಮೂರು ಸರಿ ತಿರುಗ್ತಾ ಇರಿ, ಅವಾಗ ಗೊತ್ತಾಗುತ್ತೆ ನಿಮಗೆ, ಓ ಕಾಳು ಬೇಯ್ತಾ ಇದೆಯೋ ಇಲ್ವಾ ಅಂತ. ಫಸ್ಟೇ ಮೂಡಿ ಮುಚ್ಚಿಬಿಟ್ಟು ಎರಡು ಮೂರು ವಿಷಿಲ್ ಕೂಗಿಸ್ಬಿಟ್ರೆ ಫುಲ್ಲು ಚಿಕನ್ ಬೆಂದೋಗ್ಬಿಡುತ್ತೆ. ಅದಕ್ಕೆ ಫಸ್ಟೇ ಮುಚ್ಚಕ್ಕೆ ಹೋಗಬೇಡಿ, ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಕಾಳು ಹಾಕಿದ್ಮೇಲೂ ಒಂದು ರೌಂಡ್ ಕುದೀಲಿ. ಆ ಕುದಿಯೋ ಟೈಮ್ಗೆ ನೀವು ಕ್ಯಾಪ್ ಲಿಡ್ ಕ್ಯಾಪ್ನ ಮುಚ್ಚಿಬಿಟ್ಟು ಕುಕ್ಕರ್ದು ಒಂದೇ ಒಂದು ವಿಸಿಲು, ನೀವು ಸಿಮ್ಮಲ್ಲಾದರೂ ಓಡಿಸ್ಕೋಬೋದು, ಇಲ್ಲ ಹೈ ಫ್ಲೇಮಲ್ಲಾದರೂ ಓಡಿಸ್ಕೋಬೋದು. ನಾನು ಒಂದು ವಿಸಿಲ್ ಇಕ್ಕೊಂಡಿದ್ದೀನಿ, ಸಿಮ್ಮಲ್ಲಿ ಇಕ್ಬಿಟ್ಟು ಇವಾಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಚೆನ್ನಾಗಿ ಒಂದೇ ಒಂದು, ಜಾಸ್ತಿ ಹಾಕಿಸ್ಕೋಬೇಡಿ, ಆಮೇಲೆ ಮೊಸರಾಗ್ಬಿಡುತ್ತೆ ಸಾರೆಲ್ಲ, ಗೊತ್ತಲ್ಲ. ಆಮೇಲೆ ಹಿತ್ಕವರೆ ಬೇಳೆ ಬೆಂದೋಗ್ಬಿಡ್ತು ಅಂದರೆ ಚೆನ್ನಾಗೇ ಇರಲ್ಲ. ಇವಾಗ ನೋಡಿ ನಮ್ಮ ಸಾರು ಏನು ಕಲರ್ ಬಂದಿದೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ತಿರುಗ್ಕೊಳ್ಳಿ ಸಾರು. ನಾನು ಒಂದೇ ಒಂದು ವಿಸಿಲಲ್ಲಿ ಹಾಕಿಸ್ಕೊಂಡಿರೋದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಗಟ್ಟಿ ಆಯಿತು ಸಾರು, ಆವಾಗಲೇ ನೀರು ನೀರು ಹಂಗಿತ್ತಲ್ವ, ಇವಾಗ ನೋಡಿ ಗಟ್ಟಿಯಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಕಾಳು ಕೂಡ ಜಾಸ್ತಿ ಬೆಂದಿಲ್ಲ ನೋಡಿ, ನೀಟಾಗಿ ಬೆಂದಿದೆ. ಸಕ್ಕತ್ತಾಗಿತ್ತು ಸಾಂಬಾರು ಮಾತ್ರ. ನಾನು ಯಾವಾಗಲೂ ಮಟನೆಲ್ಲ ಮಾಡಿದ್ದೀನಿ ಹಿತ್ಕವರೆ ಬೇಳೆ ಸಾರು, ಚಿಕನಲ್ಲಿ ಯಾವಾಗಲೂ ಹಾಕಿ ಟ್ರೈ ಮಾಡಿರಲಿಲ್ಲ. ಇವತ್ತು ನೋಡೋಣ ಅಂತ ಹಾಕಿದೆ, ಮಾತ್ರ ಟೇಸ್ಟ್ ಮಾತ್ರ ಸೂಪರಾಗಿ ಬಂದಿತ್ತು. ನಾನು ಅನ್ನ ಮಾಡ್ಕೊಂಬಿಟ್ಟಿದ್ದೆ, ಯಾಕಂದರೆ ಬೆಳಿಗ್ಗೆನೂ ಏನೂ ತಿಂದಿರಲಿಲ್ಲ ಅಲ್ವಾ, ಬರೀ ಸ್ಮೂದಿ ಮಾತ್ರ ಕುಡ್ಕೊಂಡು ಜೈ ಅನಿಸಿದ್ದು. ಅದಕ್ಕೆ ಮಧ್ಯಾಹ್ನ ಅನ್ನ ಏನಾದರೂ ತಿನ್ಬೇಕು ಅನ್ನಿಸ್ತಾ ಇತ್ತು, ಅದಕ್ಕೆ ಅನ್ನ ಮಾಡ್ಕೊಂಡಿದ್ದೆ ವೈಟ್ ರೈಸ್ನ. ನಿಮಗೆ ಬೇಕಂದರೆ ಮುದ್ದೆ ಚಪಾತಿ ಯಾವ್ದು ಬೇಕಾದ್ರೂ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆಗೆ ದೋಸೆ ಮಾಡ್ಕೊಂಡು ತಿನ್ನಿ, ಇನ್ನೂ ಸಖತ್ತಾಗಿರುತ್ತೆ. ಇದಕ್ಕೆ ಮಾತ್ರ ಸೂಪರಾಗಿತ್ತು. ನೀವು ಮಾಡ್ಕೊಂಡು ತಿಂದ್ಬಿಟ್ಟು ಟೇಸ್ಟ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ನಂಗೊಂದು ಕಮೆಂಟ್ ಹಾಕಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವ್ಲಾಗ್ನ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಸೈ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ.